ಹೆಂಗ್ ಸರ್ ಅನಿರೀಕ್ಷಿತ ಆಗುತ್ತೆ? ಹಿಂದಿನ ದಿವಸ ರಾತ್ರಿ ಸರ್ ಗೆದ್ದಿರೋದು, ಹಿಂದಿನ ದಿವಸ ರಾತ್ರಿ ಗೆದ್ದಿರೋದು. ಇವರೇ ಮಾಡಿರೋ ಫಂಕ್ಷನ್ ಸರ್. ಯಾರಾದ್ರೂ ಮಾಡಿರ್ಲಿ, ಇವ್ರ ಸೆಕ್ಯೂರಿಟಿ ಇವ್ರ ರೆಸ್ಪಾನ್ಸಿಬಿಲಿಟಿ ಸರ್. ಇವ್ರ ಕೈಲಿ ಅಷ್ಟು ಸೆಕ್ಯೂರಿಟಿ ಮ್ಯಾನೇಜ್ ಮಾಡಕ್ ಆಗಿಲ್ಲ ಅಂತಂದ್ರೆ DC ಹೇಳಿರಲ್ವಾ ಸರ್, ನನ್ನ ಕೈಲಿ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಅಂತ? ಪೊಲೀಸ್ ಕಮಿಷನರ್ ಹೇಳಿರಲ್ವಾ ಸರ್, ನನ್ನ ಕೈಲಿ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ, ಬಿಟ್ಬಿಡಿ ಬಿಟ್ಬಿಡಿ, ಕಳ್ಸಿ ವಾಪಸ್ ಅಂತ? ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು ಸರ್ ಫಂಕ್ಷನ್ ನ. ಚೀಫ್ ಮಿನಿಸ್ಟರ್ ಕೈಲಿ ಇರೋದಿಲ್ವಾ ಸರ್ ಇದು? ಹೋಮ್ ಮಿನಿಸ್ಟರ್ ಕೈಲಿ ಇಷ್ಟು ಪರ್ಮಿಷನ್ ಇರೋದಿಲ್ವಾ ಸರ್? ಇವ್ರ ಕೈಲಿ ಇಷ್ಟು ಮಾಡಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ಸರ್ ಮಾಡ್ಬೇಕು? ಏನಕ್ಕೆ ಸರ್ ಟ್ಯಾಕ್ಸ್ ಕಟ್ಬೇಕು ನಾವು? ಅನಿರೀಕ್ಷಿತ ಇದೇನ್ ಬಿಜೆಪಿ ಸರ್? ನಾನು ಬಿಜೆಪಿ ಅವನಲ್ಲ ಸರ್. ನಾನು ಯಾವ ಕಂಪ್ನಿ ಅವನು ಅಲ್ಲ, ನಾನು ಯಾವುದು ಪೊಲಿಟಿಕಲ್ ಪಾರ್ಟಿ ಅವನಲ್ಲ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ, ಒಬ್ಬ ಸಾಮಾನ್ಯ ಪ್ರಜೆ ಅವ್ರ ಮಗಂಗೋಸ್ಕರ ಅವ್ರ ಮಾಡಿರೋ ಅಂತ ಕಷ್ಟ ನಾನ್ ನೋಡಿದೀನಿ ಸರ್. ಇದ್ದಿದ್ದೊಬ್ಬ ಮಗ ಸರ್. ಅವ್ರು ಎಷ್ಟು ದುಡ್ಡು ಕೊಟ್ರೆ ಏನ್ ಸರ್ ಆಗ್ಬೇಕು? ಅದ್ರಕ್ಕಿಂತ 10-20ರಷ್ಟು ದುಡ್ಡು ಇವರೇ ಮಾಡಿದ್ದಾರೆ ಸರ್. ದುಡ್ಡು ಇಟ್ಕೊಂಡು ಏನ್ ಸರ್ ಮಾಡ್ತಾರೆ? ಸೆಕ್ಯೂರಿಟಿ ಸರ್, ನಾವು ಕಾಸು ಕೊಡೋದು, ಟ್ಯಾಕ್ಸ್ ಕೊಡೋದು ಏನಕ್ಕೆ ಸರ್? ಬೇಸಿಕ್ ಸೆಕ್ಯೂರಿಟಿ ಅದನ್ನೇ ಕೊಡಕ್ಕಾಗಿಲ್ಲ ಅಂದ್ರೆ ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಬೇಕು. ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಬೇಕು ಸರ್. ಹೋಮ್ ಮಿನಿಸ್ಟರ್ ರಿಸೈನ್ ಮಾಡಬೇಕು sir. Is responsible for the death of everyone. ಎಷ್ಟು ಜನ ಸತ್ತಿದಾರೋ ಅಷ್ಟು ಜನದ್ದು ಮರ್ಡರ್ ಕೇಸ್ ಬೀಳ್ಬೇಕು. ಚೀಫ್ ಮಿನಿಸ್ಟರ್ ಮೇಲೆ, ಹೋಮ್ ಮಿನಿಸ್ಟರ್ ಮೇಲೆ ಮರ್ಡರ್ ಕೇಸ್ ಬೀಳ್ಬೇಕು. ನಮ್ಮ ಮಕ್ಕಳು ಹೋಗಿರೋದು ಫಂಕ್ಷನ್ ಸರ್ ಹೋಗಿರೋದು. ಅವರನ್ನ ಸಾಯಿಸಿರೋದು ಸರ್. ಅವರನ್ನ ಸಾಯಿಸಿರೋದಕ್ಕೆ ಕಂಪ್ಲೀಟ್ಲಿ ರೆಸ್ಪಾನ್ಸಿಬಲ್ ಈ ಗೌರ್ಮೆಂಟೇ, ಈ ಗೌರ್ಮೆಂಟೇ ಸರ್. ಇಲ್ಲಿ ಎಷ್ಟು ಜನನ ಸರ್ ಕಳ್ಸಿದ್ದಾರೆ ಸರ್? ನನಗೆ ಸಿಟ್ಟು ಬರೋದು ನೈಜಿಕ ಸರ್. ನಮಗೆ ಸಿಟ್ಟು ಬಂದೇ ಬರುತ್ತೆ ಸರ್. ನೋಡಿ ಸರ್ ಅಲ್ಲಿ ಮಗುನ ಸರ್. ನಾವೇನ್ ಸರ್ ಕೇಳ್ತಾ ಇದೀವಿ? Basic responsibility sir. 2.5 lakh ಕಟ್ತೀವಿ ಸರ್ ಟ್ಯಾಕ್ಸು. ಕಮ್ಮಿ ಅಂದ್ರೆ 2.5 ಲಕ್ಷ ಸರ್ ಒಂದು ವರ್ಷಕ್ಕೆ. ಬೇಸಿಕ್ ರೆಸ್ಪಾನ್ಸಿಬಿಲಿಟಿ ಅವನ ಕೈಲಿ ಸೆಕ್ಯೂರಿಟಿ ಕೊಡಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ಸರ್ ಚೀಫ್ ಮಿನಿಸ್ಟ್ರು? ಏನಕ್ಕೆ ಸರ್ ಹೋಮ್ ಮಿನಿಸ್ಟ್ರು? ಏನಕ್ಕೆ ಸರ್ ಪೊಲೀಸು? 60-60, 60-60 ಜನ ಪೊಲೀಸ್ ಅವ್ರನ್ನ ಇಲ್ಲ ಹಾಕ್ತಾರೆ ಸರ್. ಇದೇ ಪೊಲೀಸ್ ಅವ್ರನ್ನ ಅಲ್ಲಿ ಹಾಕಿದ್ದಿದ್ರೆ ಇದನ್ನ ತಡಿಬೋದಾಗಿತ್ತಲ್ಲ ಸರ್? ಇವ್ರ ಕೈಯೆಲ್ಲ ಆಗಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕಾಗಿತ್ತಲ್ವಾ ಸರ್? ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು ಸರ್ ಫಂಕ್ಷನ್. ಯಾರು ಸರ್ ಹೇಳಿದ್ರು ಫಂಕ್ಷನ್ ಮಾಡ್ಬೇಕು ಅಂತ?